മുദ്ധ ബെണ്ണെ മെദ്ദാന മൂത്തി തുമ്പിദ്ദി ജയോ മുദ്ധ്യ ബെണ്ണെ തുമ്പ മൂഹത്തി തുമ്പിദ്ദിയോ ഉജ്ജി ഉജ്ജി തൊളയ ബുജ്ജെ ജിട്ടു ബന്ധുല്ലോ മുത ബണ്ണെ മെദ്ദി മൂതി തയോ ഉജ്ജി ഉജ്ജി തൊളയേക്കു എജ്ജെ ജിട്ടു ബന്ധുല്ലോ എോ മുദൂ രംഗ ಬಿಂದು ಬೇಗ ಶುದ್ಧರಾಗು ಎದ್ದು ಬಾರೋ ಮಧುರಂಗ ಬಿಂದು ಬೇಗ ಶುದ್ಧರಾಗು ಚಿನ್ನಿದುಗಾಟ ಗಾಡಿ ಮಂಡಿ ತುಂಬ ಮಣ್ಣು ಮಾಡಿ ಚಿನ್ನಿದಂಡು ಗಾಟಗಾಡಿ ಮಂಡಿ ತುಂಬ ಮಣ್ಣು ಮಾಡಿ పుండు తంటే సాకు మాడి హెజ్జె ఇట్టు బంధు నిల్లో చిన్ని దండు ఆటగాడి మండి తుంబ మన్ను మాడి ಪುಂಡು ತಂಟೆ ಸಾಕು ಮಾಡಿ ಹೆಜ್ಜೆ ಇಟ್ಟು ಬಂದೂರಿಲ್ಲೋ ಎದ್ದು ಬಾರೋ ಮುದ್ದು ರಂಗ ಮಿಂದು ಬೇಗ ಶುದ್ಧನಾಗ ಎದ್ದು ಬಾರೋ ಮುದ್ದು ರಂಗ ಮಿಂದು ಬೇಗ ಶುದ್ಧನಾಗ ಬಿದ್ದ ಸಗಣಿ ಅದ್ದಿಪಾದ ಮುದ್ದು ಕಾಲ ಚೆಂದ ಕಳೆದೆ ಬಿದ್ದ ಸಗಣಿ ಅದ್ದೀಪಾದ ಮುದ್ದು ಕಾಲ ಚೆಂದ ಕಳೆದೆ ಲಜ್ಜೆ ಯಾಕೋ ಇಲ್ಲ ನಿನಗೆ ಹೆಜ್ಜೆ ಜಿಟ್ಟು ಬಂದೂರಿಲ್ಲೋ ಬಿದ್ದ ಸಗಣಿ ಅದ್ದೀಪಾದ ಮುದ್ದು ಕಾಲ ಚಿಂದ ಕಳೆದೆ ಲಜ್ಜೆಯಾಕೋ ಇಲ್ಲ ನಿನಗೆ ಹೆಜ್ಜೆಯಿಟ್ಟು ಬಂದೂರಿಲ್ಲೋ ಎದ್ದು ಬಾರೋ ಮುದ್ದು ರಂಗ ಮಿಂದು ಬೇಗ ಶುದ್ಧರಾಗು ಎದ್ದು ಬಾರೋ ಮುದ್ದು ರಂಗ ಮಿಂದು ಬೇಗ ಶುದ್ಧರಾಗು കട്ടിബിട്ട ജുട്ടു തുട്ടിയു മരളൂ ഇതയോ കട്ടിബിട്ട ജുട്ടു തുട്ടിയു മരളൂ ഇതയോ അട്ട ഏരി കൂറ ബേഡ്ജെ ജുട്ടു വന്നൂ നില്ലോ കട്ടിബിട്ട ജുട്ടു തുമ്പുട്ടിയു മരളൂ ഇതയോ ಅಟ್ಟೆಯರಿ ಕೂರಬೇಡ ಹೆಜ್ಜೆ ಇಟ್ಟು ಬಂದು ನಿಲ್ಲೋ ಎದ್ದು ಬಾರೋ ಮುದ್ದು ರಂಗ ಮಿಂದು ಬೇಗ ಶುದ್ಧನಾಗು ಎದ್ದು ಬಾರೋ ಮುದ್ದು ರಂಗ ಮಿಂದು ಬೇಗ ಶುದ್ಧರಾಗು ಪುಟ್ಟ ಕೈಲಿ ಧೂಳು ಬಟ್ಟೆ ಮೇಲೆ ಮೆತ್ತಿಕೊಂಡು ಪುಟ್ಟ ಕೈಲಿ ಧೂಳು ಬಟ್ಟೆ ಮೇಲೆ ಮೆತ್ತಿಕೊಂಡು ಕೆಟ್ಟ ಸಿಟ್ಟು ತರಿಸಬೇಡ ಹೆಜ್ಜೆ ಇಟ್ಟು ಬಂದು ನಿಲ್ಲೋ ಬೊಟ್ಟ ಕೈಲಿ ಧೂಳು ಬಟ್ಟೆ ಮೇಲೆ ಮೆತ್ತಿಕೊಂಡು ಕೆಟ್ಟ ಸಿಟ್ಟು ತರಿಸಬೇಡ ಹೆಜ್ಜೆ ಇಟ್ಟು ಬಂದು ನಿಲ್ಲೋ ಎದ್ದು ಬಾರೋ ಮುದ್ದು ರಂಗ ಮಿಂದು ಬೇಗ ಶುದ್ಧರಾಗು ಎದ್ದು ಬಾರೋ ಮುದ್ದು ರಂಗ ಮಿಂದು ಬೇಗ ಶುದ್ಧರಾಗುವ ಎನ್ನ ಜಿನ್ನಾರನ್ನ ನೀನು ಕೆನ್ನೆ ತುಂಬ ಮುತ್ತು ಕೊಡುವೆ ಎನ್ನ ಜಿನ್ನಾರನ್ನ ನೀನು ಕೆನ್ನೆ ತುಂಬ ಮುತ್ತು ಕೊಡುವೆ ಸಿದ್ಧನಾಗು ರಂಗ ಎದ್ದು ಹೆಜ್ಜೆ ಇಟ್ಟು ಬಂದು ನಿಲ್ಲೋ ಎನ್ನ ಚಿನ್ನ ರನ್ನ ನೀನು ಕೆನ್ನೆ ತುಂಬ ಮುತ್ತು ಕೊಡುವೆ ಸಿದ್ಧನಾಗು ರಂಗ ಎದ್ದು ಹೆಜ್ಜೆ ಇಟ್ಟು ಬಂದು ನಿಲ್ಲೋ ಎದ್ದು ಬಾರೋ ಮುದ್ದು ರಂಗ ಮಿಂದು ಶುದ್ಧ ನಗ ಎದ್ದು ಬಾರೋ ಮುದ್ದು ರಂಗ ಮಿಂದು ಬೇಗ ಶುದ್ಧ ಎದ್ದು ಬಾರೋ ಮುದ್ದು ರಂಗ ಮಿಂದು ಬೇಗ ಶುದ್ಧ